ಅಳುತಿದೆ ಮೆಲ್ಲಗೆ... ದಂಡನೆ ಬಿಲ್ಲವೇ ಚಿಗುಟಿದ ಕೈಗೆ... ಗುಡಿಯನು ಸೇರದೆ ಮುಡಿಯನು ಸೇರಿದೆ ಮಡಿ ಮಡಿ ಮಲ್ಲಿಗೆ ಮಸಣವ ಸೇರಿದೆ... ಕನಿಕರವಿಲ್ಲದ ಕಟುಕರ ದಾಳಿಗೆ ಕನಸಿನ ತೋಟವೇ ಕಸದ ಪಾಲಿಗೆ... ಅರಗಿಳಿ ಮರಿಗಿಳಿ ಕುಳಿತಿರೋ ಮರದಲ್ಲಿ ಗರುಡನಾಗಮನವೇ ಕಿರಿಗಳ ಮರಣವೇ ಕುರುಡರ ಜಗವೇ... ಅರಳದ ಕಿರುಮಲ್ಲಿಗೆ ಆಯಿತೇ ಮೈ ಮೈಲಿಗೆ... ಅರಳದ ಕಿರುಮಲ್ಲಿಗೆ ಅಳುತ್ತಿದೆ ತುಸು ಮೆಲ್ಲಗೆ... ಕೆಲವರ ಹಣೆ ಬರಹ ಬರೆದನೆ ಆ ಬ್ರಹ್ಮ ನೆತ್ತರು ಅಂಟಿದ ಕೈ ಒಳಗೆ... ಗಗನದಿ ಅಡಗಿರುವ ನಗುವನು ಅಳಿಸಿರುವ ದೇವರೇ ಅನ್ನುವ ಹಸಿದ ಹುಲಿಯೇ ಸುಟ್ಟಿದ ಬಾಳ ಬೇರು ಕಾಯೋರು ಇನ್ನು ಯಾರು? ಕಣ್ಣಲ್ಲೇ ಇರುವ ನೀರು ಧುಮುಕಬೇಕು ಜೋರು... ಅಳು ಅಳು ಹೊರಬರಲಿ ಎದೆಯ ಬಿಕಳಿಕೆ... ಅರಳದ ಕಿರುಮಲ್ಲಿಗೆ ಆಯಿತೇ ಮೈ ಮೈಲಿಗೆ... ಅರಳದ ಕಿರುಮಲ್ಲಿಗೆ ಅಳುತ್ತಿದೆ ತುಸು ಮೆಲ್ಲಗೆ.
ಅಮ್ಮ, ಎಷ್ಟನೇ ವಯಸ್ಸಿನಿಂದಮ್ಮ ನೀವು ಹಾಡಕ್ಕೆ ಕಲ್ತಿದ್ದು?
ಯಾ ನಾಲ್ಕನೇ ಕಲಿತ್ರಿ ಸರ್.
ಯಾರು ಕಲ್ಸ್ಯಾರ?
ನಾನೇ ಕಲ್ತೇನೆ ರೀ ಸರ್.
ಸ್ವಂತ ಸಂಗೀತ ಬೇರೆ ಏನೋ ಕಲ್ತಿರೇನು?
ಹ್ಞೂ. ಇಲ್ರಿ ಸರ್.
ಏನೂ ಇಲ್ಲ ಇಲ್ಲ ಬೇರೆ ಕಡೆ ಹಾಡ ಕೇಳಿ ಮಾಡಿ ಸ್ವಂತ ನೀವೇ ಪ್ರಾಕ್ಟೀಸ್ ಮಾಡಿರಿ.
ಹ್ಞೂ. ಹಾಂ ರೀ ಸರ್.
ಗುರುವಿಲ್ಲದ ಸಂಗೀತ.
ಹ್ಞೂ.
ಮುಂದೆ ಏನಾಗ್ಬೇಕಂತ ಮಾಡ್ರಿ ಅವ?
ಸಿಂಗರ್ ರೀ.
ಒಳ್ಳೆ ಸಿಂಗರ್ ಆಗ್ಬೇಕಂತ ಮಾಡಿರಿ.
ಹಾಂ.
ಭಾಳ ಪ್ರಾಕ್ಟೀಸ್ ಮಾಡಿರಿ, ಒಳ್ಳೇದೈತಿ. ಭಾಳ ಧ್ವನಿ ಭಾಳ ಚಂದ ಐತಿ. ಲ ಹೌದಾ? ಅದು ಲಯ ಹಿಡ್ಕೊಂತೀರಿ, ಲಯ ಹಿಡ್ಕೊಂಡು ಹಾಡ್ಲಿಕ್ಕತ್ತೀರಿ.
ಹ್ಞೂ.
ಖಂಡಿತ ಭಾಳ ಮುಂದೆ ಇವು ಕಾಂಟೆಸ್ಟ್ ಇರ್ತಾವಲ್ಲ, ಟಿ ವಿಯಾಗ ಅವು ಇರ್ತಾವಲ್ಲ, ಅಲ್ಲಿ ಏನೋ ಇದ್ರಂತ ಅರ್ಜಿ ಹಾಕ್ರಿ.
ಹಾಂ.
ಒಂದು ಸಾರಿ ಪ್ರಚಾರ ಆಯ್ತಪ್ಪ ಅಂತ ಗ್ಯಾರಂಟಿ ನಿಮ್ಮನ್ನ ಎಲ್ಲರ ಅವಕಾಶಗಳು ಬಂದೇ ಬರ್ತಾವೆ.
ಹ್ಞೂ.
ಹಾಂ, ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು, ಯಾಕಂದ್ರೆ ಇಷ್ಟಕ್ಕೆ ನಿಂದಿರಬಾರ್ದು.
ಹಾಂ ರೀ ಸರ್.
ಡೆಫಿನೆಟ್ ಏನದ ಒಂದಿಲ್ಲ ಒಂದು ಕಡೆ ಅವಕಾಶ ಬರ್ತಾವೆ. ಮುಂದೆ ಒಳ್ಳೆ ಒಂದು ಗೋಲ್ಡನ್ ಆಪರ್ಚುನಿಟಿ ಇರ್ತೈತಿ, ಒಳ್ಳೆ ಕಡೆ ವಿನ್ ಆಗ್ಬೋದು, ಬೇಕಾದಷ್ಟು ಅವಕಾಶ ಅದಾವೆ. ಮೊನ್ನೆ ನಿಮ್ಮ ಧ್ವನಿ ಕೇಳಿ ನಮ್ಗೆ ಭಾಳ ಇದಾಗ್ಯದ, ಆನಂದ ಆಗ್ಯದ. ಅದಕ್ಕೆ ಮತ್ತೆ ಬೇರೆ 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 ಹಾಡಿ ಹಾಡಿಸ್ಬೇಕು ಅಂತೇಳಿ ಇದು ಐತಿ. ನಿಮ್ಮಲ್ಲಿ ಮೊಬೈಲ್ ಅದಲ್ಲ?
ಐತ್ ಖರೆ ಸರ್, ನಂದು ಅದು ನೆಟ್.